ಹಾಯ್ ಫ್ರೆಂಡ್ಸ್, ಈ DIVYANGJANವಿಶೇಷಚೇತನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಇಂದು ನಾವು ಕಾರ್ಮಿಕ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಅರ್ಜಿ ಸಲ್ಲಿಸುವ ಕುರಿತು ನೋಡ್ತಾ ಹೋಗೋಣ. ಇಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಪಡೆಯಲು ಅರ್ಜಿ ಆಹ್ವಾನಿಸಲಾಗಿದೆ. ಈ ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಹೇಗೆ ಅರ್ಜಿ ಸಲ್ಲಿಸುವುದನ್ನು ಕುರಿತು ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇದರ ಮೂಲ ತಿಳಿಸುವುದೇನೆಂದರೆ, ಸಂಘಟಿತ ಕಾರ್ಮಿಕರ ಕುಟುಂಬಗಳು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲು ಪ್ರಯತ್ನಿಸುತ್ತಿರುವ ಈ ದಿನಮಾನಗಳಲ್ಲಿ ಸರ್ಕಾರದಿಂದ ಬರುವ ಯಾವುದೇ ಸಹಾಯಧನವು ಒಂದು ಈ ಒಂದು ವಿದ್ಯಾರ್ಥಿಗಳಿಗೆ ಬೆಳಕಿನ ಕಿರಣ ಆಗುತ್ತದೆ. ಅಂದರೆ ಈ ಒಂದು ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲವಾದಂತಹ ಒಂದು ವಿದ್ಯಾರ್ಥಿ ವೇತನ ಇದಾಗಿತ್ತು. ಇದನ್ನು ಇದರ ಮಹತ್ವಪೂರ್ಣವಾದಂತಹ ಒಂದು ಯೋಜನೆಯಾಗಿದ್ದು, ಇದು ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ ಅನುಷ್ಠಾನಗೊಳಿಸುತ್ತಿರುವ ಶೈಕ್ಷಣಿಕ ಪ್ರೋತ್ಸಾಹಧನದ ಯೋಜನೆಯ ಇದಾಗಿದೆ. ಇದರ ಒಂದು ಸಹಾಯವನ್ನು ಎಲ್ಲರೂ ಪಡ್ಕೋಬೇಕು. ಹಾಗೆ ಈ ಯೋಜನೆಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಅರ್ಜಿ ಸಲ್ಲಿಸಲು ಬೇಕಾಗುವಂಥ ದಾಖಲೆಗಳೇನು, ಯಾವೆಲ್ಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದಕ್ಕೆ ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಹ ಅರ್ಹತೆಯನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬೇಕು. ಹಾಗಾಗಿ ಈ ಯೋಜನೆಯ ಉದ್ದೇಶ ಏನೆಂದರೆ ಸ್ನೇಹಿತರೆ, ಈ ಯೋಜನೆಯ ಮುಖ್ಯ ಉದ್ದೇಶವೇನೆಂದರೆ ಕಾರ್ಮಿಕರ ಮಕ್ಕಳು ಶಿಕ್ಷಣದಲ್ಲಿ ಮುಂದುವರಿಯಲು ಪ್ರೋತ್ಸಾಹಧನ ನೀಡುವುದು, ಪ್ರೌಢಶಾಲೆಗಳಿಂದ ಪೋಸ್ಟ್ ಗ್ರಾಜ್ಯುಯೇಷನ್ ಹಾಗೂ ವೈದ್ಯಕೀಯ ಮತ್ತು ಇಂಜಿನಿಯರಿಂಗ್ ಕೋರ್ಸ್ಗಳವರೆಗೆ ಬೆಳೆದು ಬರಬಹುದಂತಹ ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆದುಕೊಳ್ಳಬಹುದಾಗಿದೆ. ಅಂದರೆ ಪ್ರೈಮರಿಯಿಂದ ಹೈಸ್ಕೂಲ್, ಹೈಸ್ಕೂಲಿಂದ ಉನ್ನತ ಶಿಕ್ಷಣದವರೆಗೆ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಬೇಕಾದಂಥ ಒಂದು ಸಹಾಯಧನ ಈ ಒಂದು ವಿದ್ಯಾರ್ಥಿ ವೇತನವಾಗಿದೆ. ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಹತೆ ಮಾನದಂಡಗಳೇನೆಂದರೆ, ಅರ್ಜಿ ಸಲ್ಲಿಸಲು ಬಯಸುವವರು ಸಂಘಟಿತ ಕಾರ್ಮಿಕರ ಮಕ್ಕಳಾಗಿರಬೇಕು. ಕಾರ್ಮಿಕರ ಮಾಸಿಕ ವೇತನ ರೂಪಾಯಿ ಮೂವತ್ತೈದು ಸಾವಿರಕ್ಕಿಂತ ಕಡಿಮೆ ಇರಬೇಕಾಗಿರುತ್ತದೆ ಒಂದು ವಿದ್ಯಾ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಬೇಕಾದರೆ. ಹಾಗೆಯೇ ಅರ್ಜಿ ಸಲ್ಲಿಸುವುದು ಹೇಗೆ ಸ್ನೇಹಿತರೆ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಕೆಳಗೆ ನೀಡಿರುವ ವೆಬ್ಸೈಟ್ ನೀಡುವ ಮುಖಾಂತರ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಒಂದು ವೆಬ್ಸೈಟನ್ನು ಮುಂದೆ ನಾನು ಹೇಳ್ತಾ ಹೋಗ್ತೇನೆ, ಆ ಮೂಲಕ ನೀವು ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕ ಏನಪ್ಪ ಅಂದರೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇರುತ್ತೆ. ಯಾವುದೇ ತಾಂತ್ರಿಕ ತೊಂದರೆಗಳು ಇಲ್ಲದೆ ಪೂರ್ವ ತಯಾರಿ ಮಾಡಿಕೊಳ್ಳುವುದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿರುತ್ತೆ, ಅನುಕೂಲವಾದಂಥ ವಿಚಾರವಾಗಿದೆ. ಅಂದರೆ ಮುಂದಾಗಿ ಎಲ್ಲದೂ ಕೂಡ ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಈ ಯೋಜನೆಯ ಮಹತ್ವ ಮತ್ತು ಪರಿಣಾಮ ಸ್ನೇಹಿತರೆ, ಈ ಯೋಜನೆಯ ಶ್ರಮಜೀವಿ ಮಕ್ಕಳಿಗೆ ಹಣಕಾಸಿನ ಭಾರದಿಂದ ಮುಕ್ತಿ ಹೊಂದಲು ಸಹಾಯ ಮಾಡಲಾಗುತ್ತದೆ. ಬಡತನವು ಅವರ ಶೈಕ್ಷಣಿಕ ಕನಸುಗಳನ್ನು ಅಡ್ಡಿಪಡಿಸದಂತೆ ಮಾಡುವುದು ಇದರ ಮುಖ್ಯ ಅಡ್ಡಿಪಡಿಸದಂತೆ ಮಾಡುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಯುವಜನತೆಗೆ ಶೈಕ್ಷಣಿಕ ಮಟ್ಟವನ್ನು ಹೆಚ್ಚಿಸಿ ಅವರ ಮೂಲಕ ಸಮಾಜ ಶ್ರೇಷ್ಠ ಭವಿಷ್ಯ ನಿರ್ಮಿಸಿಕೊಳ್ಳಲು ಇದು ಒಂದು ಪೂರಕವಾಗಿದೆ. ಈ ಒಂದು ಯೋಜನೆಯ ಮೂಲ ಉದ್ದೇಶ ಇದಾಗಿದ್ದು, ಬಡವರ ಮಕ್ಕಳಿಗೆ ತುಂಬ ಅನುಕೂಲವಾದಂತಹ ಒಂದು ವಿದ್ಯಾರ್ಥಿ ವೇತನದ ಯೋಜನೆಯಾಗಿದೆ. ಹಾಗೆಯೇ ಈ ಒಂದು ಇದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ವಿವರಗಳು ಬೇಕಂದರೆ ನೀವು ಸಂಪರ್ಕಿಸಬೇಕಾದ ಮಾಹಿತಿಗಳು, ಹೆಚ್ಚಿನ ಮಾಹಿತಿಗಾಗಿ ಅಥವಾ ಸಹಾಯಕ್ಕಾಗಿ ಈ ಕೆಳಗಿನ ವಿಳಾಸಕ್ಕೆ ಸಂಪರ್ಕ ಮಾಡಿ. ಕಾರ್ಮಿಕ ಕಲ್ಯಾಣ ಭವನ, ನಂಬರ್ ನಲವತ್ತೆಂಟು, ಒಂದನೇ ಮತ್ತು ಎರಡನೇ ಮಹಡಿ, ಮತ್ತಿಕೆರೆ ಮುಖ್ಯ ರಸ್ತೆ, ಯಶವಂತಪುರ, ಬೆಂಗಳೂರು ಐವ ಐದು ಆರು ಒಂದು ಸೊನ್ನೆ ಸೊನ್ನೆ ಎರಡು ಎರಡು. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ನಾಲ್ಕು ಏಳು ಐದು ಒಂದು ಎಂಟು ಎಂಟು. ಈ ರೀತಿ ಇಲ್ಲಿ ತೋರಿಸತಕ್ಕಂತಹ ಈ ಒಂದು ದೂರವಾಣಿ ಸಂಪರ್ಕಕ್ಕೆ ನೀವು ಸಂಪರ್ಕಿಸಬಹುದಾಗಿದೆ. ಹಾಗೆಯೇ ಈ ಮೇಲೆ ನೀಡಿರುವಂತಹ ದೂರವಾಣಿ ಸಂಖ್ಯೆಗಳು ಸಂಪರ್ಕ ಮಾಡಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ಕಂಡುಕೊಳ್ಳಿ. ಸ್ನೇಹಿತರೆ, ಈ ರೀತಿಯ ಯೋಜನೆಗಳು ಸರ್ಕಾರದ ಶ್ರಮಿಕ ವಿರೋಧಿ ಅಲ್ಲವೇ ಪ್ರಯತ್ನವನ್ನು ಶ್ರಮಿಕ ಪರ ದೃಷ್ಟಿಕೋನದ ಉದಾಹರಣೆಯಾಗಿದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆಯಬೇಕು ಎಂಬುದು ನಮ್ಮ ಆಶಯವಾಗಿದೆ. ಮತ್ತು ಅಂತಹ ಉತ್ತಮವಾದ ಮಾಹಿತಿಯನ್ನು ನೀವು ತಿಳಿದು ಮೇಲೆ ನಿಮ್ಮ ಸ್ನೇಹಿತರಿಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಕೂಡ ಹಂಚಿಕೊಳ್ಳಿ. ಈ ಒಂದು ವಿಡಿಯೋವನ್ನು ಯಾರೆಲ್ಲ ನಿಮ್ಮ ಸ್ನೇಹಿತರಿದ್ದಾರೆ ಇದನ್ನು ಹಂಚಿಕೊಳ್ಳಬೇಕಂತ ಈ ಒಂದು ವಿಡಿಯೋ ಮೂಲಕ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇವಾಗ ನಾನು ವಿದ್ಯಾರ್ಥಿ ವೇತನಕ್ಕೆ ಹೇಗೆ ಅರ್ಜಿ ಸಲ್ಲಿಸಬೇಕಿರೋದು ನಿಮಗೆ ಯೂಸರ್ ಮ್ಯಾನುವಲನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಆ ಒಂದು ಆಧಾರದ ಮೇಲೆ ನೀವು ಹಂತ ಹಂತವಾಗಿ ಪೂರ್ವ ನಿಯೋಜಿತವಾಗಿ ಎಲ್ಲ ದಾಖಲಾತಿಗಳನ್ನು ನೀವು ರೆಡಿ ಮಾಡಿಟ್ಕೊಂಡು ಏನೆಲ್ಲ ಬೇಕಾಗಿದೆ ಎಂಬುದನ್ನು ನೀಟಾಗಿ ನೋಡ್ಕೊಂಬಿಟ್ಟು ನೀವು ಅದನ್ನು ಅರ್ಜಿ ಹಾಕೋಕ್ಕೆ ನೀವು ಪ್ರಾರಂಭ ಮಾಡಿ. ಪ್ರತಿಯೊಂದನ್ನು ಕೂಡ ನಿಮಗೆ ಹಂತ ಹಂತವಾಗಿ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಟೋಟಲಿ ಹದಿಮೂರು ಹಂತಗಳಿದ್ದಾವೆ. ಸೊ ಹದಿಮೂರು ಹಂತಗಳನ್ನು ಒನ್ ಬೈ ಒನ್ ಒನ್ನನ್ನು ನೀವು ಭರ್ತಿ ಮಾಡ್ತಾ ಹೋಗಿ, ಅದು ಏನು ಕೇಳ್ತಾ ಡಾಕ್ಯುಮೆಂಟ್ ರಿಕ್ವೈರ್ಡ್ ಡಾಕ್ಯುಮೆಂಟನ್ನು ನೀವು ಅಪ್ಲೋಡ್ ಮಾಡ್ತಾ ಹೋಗಿ. ಸೊ ಅಪ್ಲೋಡ್ ಮಾಡಿ ಈ ಒಂದು ವಿದ್ಯಾರ್ಥಿ ವೇತನ ಸದುಪಯೋಗ ಪಡಿಸ್ಕೊಳ್ಳಿ. ಯಾಕಂದರೆ ನೀವು ತಪ್ಪಾಗಿ ಕೂಡ ನೀವು ಅರ್ಜಿ ಸಲ್ಲಿಸಬಾರ್ದು. ಸೊ ಇದನ್ನು ಒನ್ ಬೈ ಒನ್ ನೀಟಾಗೆಲ್ಲ ಓದ್ಕೊಳ್ರಿ. ಇದೆಲ್ಲ ಕೊಟ್ಟಿದ್ದೀನಿ ನೋಡಿರಿ, ಇಲ್ಲೆಲ್ಲ ಇದೆ, ಅದ್ರ ಮಾಹಿತಿ ಹಾಕಿದ್ದೀನಿ. ಏನು ಆಧಾರ್ ಕಾರ್ಡ್ ಯಾವ್ದು ಬೇಕು, ಮತ್ತು ನಿಮ್ಮದು ಲೇಬರ್ ಕಾರ್ಡ್ ಬೇಕು, ಸೊ ಫೋಟೋಸು, ಫೋನ್ ನಂಬರು ಎಲ್ಲ ಪ್ರತಿಯೊಂದು, ಮತ್ತು bank account number, bank passbook ಪ್ರತಿಯೊಂದು ಕೂಡ ಡೀಟೇಲ್ಸ್ ಬೇಕಾಗಿದೆ ಇಲ್ಲಿ. ಸೊ ಅದನ್ನು ನೀವು ನೀಟಾಗಿ ಅದನ್ನು ಒಂದು ಒಂದು ಬಾರಿ ಮತ್ತು ಇನ್ನೊಂದು ಬಾರಿ ಬಿಟ್ಟು ಈ ವಿಡಿಯೋ ನೀಟಾಗಿ ನೋಡ್ಕೊಳ್ರಿ. ನೋಡಿಕೊಂಡು ನೀವೇ ಕೂಡ ಸೆಲ್ಫಾಗಿ ಕೂಡ ಅದನ್ನು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ನಾನು ಲಿಂಕು ಕೂಡ ಕೊಟ್ಟಿದ್ದೀನಿ, ಲೇಬರ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಲಿಂಕ್ ಇದೆ, ಇದರಲ್ಲಿ ಅಡ್ರೆಸ್ ಸಮೇತ ಇದೆ. ಸೊ ಅಡ್ರೆಸ್ಸಲ್ಲಿ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ, ಸೊ ಸರ್ಚ್ ಮಾಡಿ ಕ್ಲಿಕ್ ಮಾಡಿ ನೀವೇ ಕೂಡ ಸೆಲ್ಫಾಗಿ ಕೂಡ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಸೊ ಹಾಗಾಗಿ ಈ ಒಂದು ಒಂದು ವಿದ್ಯಾರ್ಥಿ ವೇತನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಒಂದು ಉನ್ನತ ಒಂದು ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗ್ತದೆ. ಹಾಗಾಗಿ ಇದನ್ನು ಒಂದು ಉನ್ನತ ವಿದ್ಯಾಭ್ಯಾಸಕ್ಕೆ ಬಳಸಿಕೊಂಡು ನೀವು ಇನ್ನೂ ಒಂದು ಉನ್ನತ ಸ್ಥಾನದಲ್ಲಿ ಒಂದು ಒಂದು ಒಳ್ಳೆಯ ಎಜುಕೇಷನ್ ಪಡ್ಕೊಳ್ಳೋಕೆ ಒಂದು ತುಂಬ ಆಧಾರ ಸ್ತಂಭವಾಗಿದೆ ಒಂದು ವಿದ್ಯಾರ್ಥಿ ವೇತನ. ಸೊ ಹಾಗಾಗಿ ಇದನ್ನು ನೀವು ಹಂತ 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 ಹಂತವಾಗಿ ಪ್ರತಿಯೊಂದು ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೆ ನೋಡಿ. ಇಲ್ಲಿ one by one by one ಹೋಗ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಪದೇ ಪದೇ ನೋಡಿ, ಈ ವಿಡಿಯೋ ನೋಡಿಬಿಟ್ಟು ಒಂದು ನೀವು ಅರ್ಜಿ ಸಲ್ಲಿಸಿ. ಈ ಅರ್ಜಿ ಸಲ್ಲಿಸಿ ನೀವು ಕೂಡ ಸಲ್ಲಿಸಿ, ನಿಮ್ಮ ಫ್ರೆಂಡ್ಸಿಗೂ ಹೇಳಿ. ಸೊ ನಿಮ್ಮ ಕುಟುಂಬದವರು ಯಾರಿದ್ದರೂ ಕೂಡ, ನಿಮ್ಮ ಅಕ್ಕಪಕ್ಕದವರಿದ್ದರೂ ಕೂಡ ಈ ಒಂದು ವಿದ್ಯಾರ್ಥಿ ವೇತನ ಕುರಿತು ಅವರಿಗೆ ಹೇಳಿ. ಸೊ ವಿಡಿಯೋನ ಕೂಡ ನೀವು ಶೇರ್ ಮಾಡ್ತಾ ಹೋಗ್ರಿ. ಸೊ ಇದು ನೋಡಿ, ಇದೆಲ್ಲ ಇದೆ. ಸೊ ಅದು ಯಾವ ರೀತಿ ನಾವು ಏನು ಡಾಕ್ಯುಮೆಂಟ್ ಬೇಕು ಅದೆಲ್ಲ ಆಲ್ಮೋಸ್ಟ್ ಪಿ ಡಿ ಎಫಲ್ಲಿ ಇರಬೇಕು. ರಿಕ್ವೈರ್ಡ್ ಡಾಕ್ಯುಮೆಂಟ್ ಏನೇನು ಎಂಬುದನ್ನು ಒಂದು ಸ್ಕ್ಯಾನ್ ಮಾಡಿ ಅದು ಪಿ ಡಿ ಎಫ್ ಕನ್ವರ್ಟ್ ಮಾಡಿ ನೀವು ಹಂತ ಹಂತವಾಗಿ ಅದನ್ನು ಅಪ್ಲೋಡ್ ಮಾಡ್ತಾ ಹೋಗಬೇಕು. ಅಪ್ಲೋಡ್ ಮಾಡ್ತಾ ಹೋಗಿ ಈ ಒಂದು ಯೂಸರ್ ಮ್ಯಾನುವಲ್ ನೋಡಿ ನೋಡಿ ಈ ಒಂದು ಯಾವ ರೀತಿ ಇದರಲ್ಲಿ ತೋರಿಸ್ತಾ ಹೋಗೋದಲ್ಲ, ಆ ಒಂದು ಬೇಸ್ ಮೇಲೆ ನೀವು ಒನ್ ಬೈ ಒನ್ ಬೈ ಅರ್ಜಿ ಸಲ್ಲಿಸ್ತಾ ಹೋಗ್ರಿ.
ಅರ್ಜಿ ಸಲ್ಲಿಸಿ. ಸೊ ಇದನ್ನು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಒಂದು ನಮ್ಮ ಯೂಟ್ಯೂಬ್ ಚಾನಲನ್ನು. ಹಾಗೆ ಬೆಲ್ ಬಟನ್ ಒತ್ತೋದ್ರ ಮೂಲಕ ನೋಟಿಫಿಕೇಷನ್ನ ಸ್ವೀಕರಿಸಿ. ಧನ್ಯವಾದಗಳು.